ಬರ್ತಾರೆ ಬರ್ತಾರೆ ಬರ್ತಾರೆ.
ಸರ್, ನಿಮ್ಮನೆ ನೀವು ಬೇಕು ಸರ್, ನೀವು ಬೇಕು ಸರ್.
ಏ ಡಿ ಸಿ ಎಂ ಸಾಹೇಬ್ರು ಬರ್ತಾ ಇದಾರೆ ಅಲ್ಲಿ. ಏ ಡಿ ಸಿ ಎಂ ಸಾಹೇಬ್ರು ಬರ್ತಾ ಇದ್ದಾರೆ. ಡಿ ಸಿ ಎಂ ಸಾಹೇಬ್ರು ಇದ್ದಾರೆ
ಸರ್, ಬೆಳಗ್ಗೆ ಸಿಎಂ ಜೊತೆಗೆ ಸಭೆ ಮಾಡಿದ್ರಿ, ಮೀಟಿಂಗ್ ಮಾಡಿದ್ರಿ.
ನೋಡಿ. ಇದು ಸಿಎಂ ವಿಚಾರದಲ್ಲಿ ದಯಮಾಡಿ ಕೇಳಕ್ ಹೋಗ್ಬೇಡಿ. ಸಿಎಂ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. C M has categorically told more than ten times. High command ಏನ್ ಹೇಳುತ್ತೆ ಅದನ್ನ ನಾನು ಒಪ್ತೀನಿ ಅಂತ ಹೇಳಿದ್ದಾರೆ. ಅಗಲಾಲ ನಮ್ಮನ್ನ ಕೇಳಕ್ ಈ ಪ್ರಶ್ನೆಗೆ ಹೋಗ್ಬೇಡಿ. ಅದೇ ನೀವು ಅಲ್ಲ ರೀ, ಕಳೆದ ಕಳೆದ ಆರು ತಿಂಗಳಿಂದ ಇದೇ ವಿಚಾರನೆ ಮಾತನಾಡ್ತಾ ಇದೀವಿ. ಬಿಜೆಪಿ ಅವರು ಸರಿ ಅರ್ಥ ಮಾಡ್ಕೊಂಡು ಅಲ್ಲ, ಒಂದ್ ನಿಮಿಷ. ಅದೇ ರೀ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಅಂತ ಹೇಳ್ತಾ ಇದೀವಲ್ರಿ. ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ, ನಾಯಕತ್ವ ವಿಚಾರದಲ್ಲಿ ನೀವು ಆರು ತಿಂಗಳಿಂದ ಇದನ್ನೇ ಚರ್ಚೆ ಮಾಡ್ತಾ ಇದೀರಿ. ಮಾಧ್ಯಮದವರು ಆರು ತಿಂಗಳಿಂದ ಇದನ್ನೇ ಚರ್ಚೆ, ಅವ್ರು ಏನ್ ಹೇಳಿದಾರೆ, ಇದ್ರ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳ್ತಾರೆ. ಇದನ್ನೇ ಚರ್ಚೆ ಮಾಡಿದೀವಿ ಆರು ತಿಂಗಳು ಅಂತ ಹೇಳ್ತಾ ಇರೋದು, ಅವ್ರಿಗೆ ಅರ್ಥ ಆಗಿಲ್ಲ. ಆರು ತಿಂಗಳಿಂದ ಅವ್ರು ಇದನ್ನೇ ಚರ್ಚೆ ಮಾಡಿದ್ದಾರೆ ಅಲ್ರಿ. ಅದೇ ಅಲ್ಲಿ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ.
ಸರ್, ಈಗ ದೆಹಲಿ ಕರಿತೀನಿ ಅಂತ ಹೇಳಿದ ಸರ್.
ಅವರು ಹೇಳಿರ್ತಕ್ಕಂಥದ್ದು ವೆರಿ ಆಪ್ಟಿಮಿಸ್ಟಿಕ್ ಆಗಿ ಟ್ರಾಲ್ ಮಾಡಿದ್ದಾರೆ. I am very happy for it, positive ಆಗಿದ್ದಾರೆ. ನಾನು ಕೇಳ್ತಕ್ಕಂಥ ಆರು ತಿಂಗಳ ಇದನ್ನೇ ಚರ್ಚೆ ಆಗಿದೆ, ಈಗ ಇದನ್ನೇ ಚರ್ಚೆ ಮಾಡ್ತಾ ಇದೀವಿ.
ಸರ್, ಇಲ್ಲಿದೆ
ಬಿಹಾರ್ನಲ್ಲಿ ಈಗ ಲೇಟೆಸ್ಟ್ ವರದಿ, ಎಲೆಕ್ಷನ್ ಆದ್ಮೇಲೆ ಹದಿನೆಂಟರಿಂದ ಹದಿನೇಳರಿಂದ ಹದಿನೆಂಟು ಜನ ಬಿ ಎಲ್ ಆಫೀಸರ್ಸ್ಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ, ಕೆಲವು ಮರ್ಡರ್ಗಳಾಗಿದ್ದಾರೆ. ಬಿಹಾರ್ ಎಲೆಕ್ಷನ್ ಆದ ನಂತರ ಎಲೆಕ್ಷನ್ ಕಮಿಷನರು ಇದಕ್ಕೆ ಉತ್ತರ ಕೊಡಬೇಕು. ನೀವು ಇದಕ್ಕೆ ಜಾಸ್ತಿ ಪ್ರಶ್ನೆ ಕೇಳಿದ್ರೆ ಇದಕ್ಕೆ ಸ್ವಲ್ಪ ಜನಕ್ಕೆ ಮುಟ್ಲಿ. ರಾಹುಲ್ ಗಾಂಧಿ ಅವ್ರು ಹೇಳಿರ್ತಕ್ಕಂಥ ಸರಿಯೋ ತಪ್ಪಂತ ಗುರ್ತಾಗತ್ತೆ. ಏಯ್ಟೀನ್ ಪೀಪಲ್ ಯಾರು ಬಿ ಎಲ್ ಆಫೀಸರ್ಸ್ಗಳು ಅವರು ತೀರೋಗಿದ್ದಾರೆ, ಕೆಲವು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಸೂಸೈಡ್ ನೋಟ್ ವ್ಯಾಪಕವಾಗಿ ಚರ್ಚೆ ಆಗ್ಬೇಕಂತ ತಮ್ಮ ಮುಖಾಂತರ ಮನವಿ
ಸರ್.
ಸರ್, ನಿಮ್ಮ ಬೆಂಬಲ
ಮಾಡ್ಕೊಳ್ತೀನಿ.
ಇವತ್ತು ಸಭೆಯಲ್ಲಿ ರಾಜಣ್ಣ ಸರ್, ಇವತ್ತಿನ ಮೀಟಿಂಗ್ ಅಲ್ಲಿ ರಾಜಣ್ಣ ಅವರು ಯಾವುದೇ ಕಾರಣಕ್ಕೂ ನೀವು ಬಿಟ್ಕೊಡ್ಬೇಡಿ ಅಂತ ಹೇಳಿದ್ದಾರೆ ಅಂತ.
ಯಾರಿಗೆ ಸರ್? ನಿಮ್ಮ ಬೆಂಬಲ ಯಾರಿಗೆ
ಈಗ ರಾಜಣ್ಣ ಅವ್ರ ಅಭಿಪ್ರಾಯ ರಾಜಣ್ಣಗೆ, ಸಿದ್ದರಾಮಯ್ಯ ಸಾಹೇಬ್ರು ಏನ್ ಹೇಳ್ತಾರೆ, we take a stand by it. Siddaramaiah ಸಾಹೇಬ್ರು ನೀಟಾಗಿ ಹೇಳಿದ್ದಾರೆ, whatever high command says I stand by it ಅಂತ ಹೇಳಿದ್ರೆ ಅದನ್ನ ಬಿಟ್ಟು ನಾನು
ನೀವು
ಸರ್?
ಬೇರೆ ಕೇಳ್ಬೇಡಿ.
ನಿಮ್ಮ ಬೆಂಬಲ
ಸಿದ್ದರಾಮಯ್ಯನವ್ರ ಜೊತೆಗೆ ಇರ್ತೀರಾ?
ನಾವು ಸಾಯವರಿಗೆ ಅವ್ರ ಜೊತೆಗೆ ಇದೀವಿ ರೀ.
ಅಲ್ಲ, ಈಗ ನಿನ್ನೆ ಸತೀಶ್ ಜಾರಕಿಹೊಳಿ ಅವರು ಎಲ್ಲರೂ ಹೇಳಿದ್ರು, ನಾವು
ಸರ್, ನಿಮ್ಮ ಬೆಂಬಲ ಯಾರಿಗೆ ಅಂತ ಸರ್?
ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರು ಸಾಯವರಿಗೆ ಅವ್ರ ಜೊತೆ ಇದೀವಿ ಅಂತ ಹೇಳಿವಲ್ಲ.
ಓಕೆ.
ಏನಂತ
ಅಹಿಂದವರು, ಒಕ್ಕಲಿಗರು
ಈಗ ಸ್ವಾಮೀಜಿಗಳ ಅಭಿಪ್ರಾಯಗಳು ಅವ್ರನ್ನ ಗೌರವಿಸ್ತೀವಿ. ಅವ್ರವ್ರ ಅಭಿಪ್ರಾಯಗಳು ಅವ್ರು ಹೇಳ್ತಾರೆ. ನನ್ನ ಅಭಿಪ್ರಾಯ ನಾನು ಇಷ್ಟೇ ಮಂಡನೆ ಮಾಡ್ತಕ್ಕಂಥದ್ದು.
ಸರ್, ತಲೆ ಎಣಿಕೆ ಅಂತ ವಿಚಾರಕ್ಕೆ ಬಂದಾಗ ಶಾಸಕರ ಬೆಂಬಲ ಅಂತ ಬಂದ ಸಂದರ್ಭದಲ್ಲಿ
ಅದ್ರಲ್ಲಿ ಯಾಕೆ ನೀವ್ ಯಾಕೆ ಅದ್ರ ಬಗ್ಗೆ ಹೇಳ್ತೀರಿ? ತಲೆ ಎಣಿಕೆಯಲ್ಲಿ ಯಾಕೆ ಹೋಗುತ್ತೆ, ಯಾಕೆ ಮಾತಾಡ್ತೀರಿ ನೀವು? ಅದೇ ನಿಮಗೆ ಬಿಹಾರ್ದ ಇಂಟ್ರೆಸ್ಟೇ ಇಲ್ಲ. ಹದಿನೆಂಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಹದಿನೆಂಟು ಜನ ಬಿ ಎಲ್ಗಳು ತೀರೋಗಿದ್ದಾರೆ.
ಸರ್, ಈಗ ಈಗ ಅಲ್ಲ ಸರ್, ಈಗ ರಾಜ್ಯದ ಬಗ್ಗೆ ರಾಜ್ಯದ ಬಗ್ಗೆ ವಿಚಾರ ಈಗ ಈಗ
ಅಲ್ಲ, ಹದಿನೆಂಟು ಅರಿ ಹದಿನೆಂಟು ಹದಿನೆಂಟು ಜನ ತೀರೋಗಿದ್ದಾರೆ, ಅದು ಗೊಂದಲ ಅಲ್ಲ ಅದು.
ಸರ್, ಈಗ ರಾಜ್ಯದ ಬಗ್ಗೆ
ಆ ಅದಲ್ಲ ಆ
ರಾಜ್ಯದ ಗೊಂದಲ ಸರ್, ರಾಜ್ಯದ ನಾಯಕತ್ವ ಗೊಂದಲ.
ರಾಜ್ಯದ ರಾಜ್ಯದ ಬಗ್ಗೆ ಈಗ ಈಗ
ರೀ ಎಲೆಕ್ಷನ್ ಅಲ್ಲ, ಒಂದ್ ನಿಮಿಷ. ನಾಯಕತ್ವ ಚೇಂಜ್ ಆದ್ರೆ ಹಾಗೆ ಆಗತ್ತೆ, ಅದ್ರಾಗೇನು ಅವಸರ ಇಲ್ಲ, ಜನಕ್ಕೆ ಗುರುತಾಗೆ ಆಗತ್ತೆ, ಮಾಹಿತಿ ಇದೆ. ಈ ಹದಿನೆಂಟು ಜನ ಸೂಸೈಡ್ ಮಾಡ್ಕೊಂಡಿದಾರಲ್ಲ, ಯಾವ್ದು ಮುಖ್ಯ ಅಂತ ಕೇಳಿದೆ ನಿಮಗೆ. ಆಯ್ತು, ನಿಮ್ ನಿಮ್ ಪ್ರಕಾರ ಇದ್ರು ಕೂಡ ಇದನ್ನು ಸ್ವಲ್ಪ ಓಡಿಸ್ರಿ. ಇದು ಒಂದ್ ಅರ್ಧ ತಾಸು ಸ್ಟೋರಿ ಮಾಡಿ ಎಲೆಕ್ಷನ್ ಕಮಿಷನರ್ ಫೋಟೋ ಸೈಡಿಗೆ ಹಾಕಿ ಹದಿನೆಂಟು ಜನ ಬಿ ಎಲ್ ಒಗಳು ಸೂಸೈಡ್ ಮಾಡ್ಕೊಂಡ್ರೆ ಬಿಹಾರ್ನಲ್ಲಿ, ಇದ್ರ ಬಗ್ಗೆ ಬಿಜೆಪಿ ಕೂಡ ಕೇಳಿ. ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಸರಿಯೋ ತಪ್ಪೋ ಚರ್ಚೆ ಆಗ್ಲಿ.
ಯಾವ್ದು ನ್ಯಾಯಾಂಗಕ್ಕೆ ಹೋಗ್ಲಾರಂಗ್ ಮಾಡಿ ರೀ, ನ್ಯಾಯಾಂಗಕ್ಕೆ ಹೋಗ್ಲಾರಂಗ ಮಾಡ್ಬಿಟ್ಟಿದಾರಲ್ಲ.
ಸರ್, ಯಾವ್ದು?
Where there is there is no option for you to go to Supreme Court. Election Commissioner of India only said we don't come under the purview of Supreme Court ಅಂತ ಅವ್ರು ಹೇಳಿ ಎಲೆಕ್ಷನ್ ಕಮಿಷನರ್ ಹೇಳಿದಾರಲ್ಲ.